ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Bhuvi Kannada Vlogs ಚಾನಲ್ಗೆ ಸ್ವಾಗತ. ನಮ್ಮ ರಾಘವೇಂದ್ರ ಗುರುಗಳ ಆಶೀರ್ವಾದ ಎಲ್ಲರ ಮೇಲಿರಲಿ ಅಂತ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕಲಿಯುಗದ ಕಾಮಧೇನು ನಮ್ಮ ರಾಯರು, ಬೇಡಿದ್ದನ್ನು ನೀಡುವ ಕರುಣಾಮಯಿಗಳು. ರಾಯರನ್ನು ನಂಬಿದವರಿಗೆ ಯಾವತ್ತೂ ಕೈ ಬಿಡುವುದಿಲ್ಲ. ನಾವು ರಾಯರ ಮಠಕ್ಕೆ ಹೋದಾಗ ರಾಯರ ಅನುಗ್ರಹಕ್ಕಾಗಿ ಯಾವ್ಯಾವ ಸೇವೆಗಳನ್ನು ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಇವತ್ತಿನ ವ್ಲಾಗ್ನಲ್ಲಿ. ನೀವು ಅಂದ್ಕೊಂಡಿರೋ ಅಂಥ ಒಂದು ಕೆಲಸ ಆಗಬೇಕು ಅಂದಾಗ ರಾಯರಿಗೆ ಪೂಜೆ ಮಾಡಿ ಒಂದು ಸಂಕಲ್ಪ ಮಾಡಿಕೊಳ್ಳಿ, ಆದಷ್ಟು ಬೇಗ ಒಳ್ಳೆಯದಾಗಲಿ, ಕೆಲಸ ಆಗಲಿ ಅಂತ. ಈಗ ಹೇಳುವಂಥ ಯಾವುದಾದ್ರೂ ಒಂದು ಸೇವೆನ ಮಾಡ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೊಳ್ಳಿ. ಆದಷ್ಟು ಮಂತ್ರಾಲಯಕ್ಕೆ ಬಂದು ಸೇವೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಹೋಗೋದಕ್ಕೆ ಆಗೋಲ್ಲ ಅಂದರೆ ನಿಮ್ಮ ಮನೆಯ ಹತ್ತಿರ ಇರುವ ರಾಯರ ಮಠಕ್ಕೆ ಬಂದು ಸೇವೆ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಮೊದಲನೆಯ ಸೇವೆ ಅಂದರೆ ರಾಯರ ಬೃಂದಾವನದ ಸುತ್ತ ಹೆಜ್ಜೆ ನಮಸ್ಕಾರ ಹಾಕೋದು. ಎರಡನೆಯ ಸೇವೆ ರಾಯರ ಬೃಂದಾವನದ ಸುತ್ತ ಪ್ರದಕ್ಷಿಣೆ ಹಾಕುವುದು. ಇನ್ನು ಮೂರನೆಯ ಸೇವೆ ಉರುಳು ಸೇವೆ ಮಾಡೋದು. ಈ ಉರುಳು ಸೇವೆಯನ್ನು ಹೆಣ್ಣು ಮಕ್ಕಳು ಮಾಡಬಾರ್ದು. ನಾಲ್ಕನೆಯ ಸೇವೆ ರಾಯರ ಬೃಂದಾವನದ ಮುಂದೆ ಒಂದು ಜಾಗದಲ್ಲಿ ಕುಂತು ಧ್ಯಾನ ಮಾಡುವುದು, ಅಂದರೆ 108 ಸಲ ರಾಯರ ಸ್ತೋತ್ರವನ್ನು ಪಠನೆ ಮಾಡೋದು. ಇನ್ನು ರಾಯರ ಪರಿಮಳ ಗ್ರಂಥದ ಪಾರಾಯಣ ಮಾಡೋದು ಕೂಡ ಒಂದು ಸೇವೆ ಅಂತಲೇ ಹೇಳ್ತಾರೆ. ಇನ್ನು ಹೆಜ್ಜೆ ನಮಸ್ಕಾರ ಹಾಗೂ ಪ್ರದಕ್ಷಿಣೆಯನ್ನು ಎಷ್ಟು ಸುತ್ತು ಹಾಕಬಹುದು ಅಂದರೆ 5 ಸುತ್ತು, 11 ಸುತ್ತು, 14 ಸುತ್ತು, 28 ಸುತ್ತು ಈ ರೀತಿ ಹಾಕಬಹುದು. ಇನ್ನು ಉರುಳು ಸೇವೆಯನ್ನು ನಿಮ್ಮ ಶಕ್ತಿಗನುಸಾರವಾಗಿ ಮಾಡಬಹುದು. ಈ ಸೇವೆಗಳನ್ನು ಮಾಡೋದಕ್ಕೆ ಒಳ್ಳೆಯ ಸಮಯ ಅಂದರೆ ಬೆಳಗಿನ ಜಾವ 5ರಿಂದ 8 ಗಂಟೆ ಒಳಗೆ ಮಾಡಬೇಕು. ಸಂಜೆ ಮಾಡೋದಾದರೆ 4 ಗಂಟೆಯಿಂದ 5 ಗಂಟೆ ಒಳಗೆ ಒಳ್ಳೆಯ ಸಮಯ ಆಗಿರುತ್ತೆ. ನೀವು ಮಂತ್ರಾಲಯದಲ್ಲಿದ್ದು ಸೇವೆ ಮಾಡ್ತೀನಿ ಅನ್ನೋರು 1 ದಿನ, 3 ದಿನ, 5 ದಿನ ಹೀಗೆ ಅಲ್ಲೇ ಇದ್ದು ಸೇವೆ ಮಾಡಬಹುದು. ನಿಮ್ಮ ಅನುಕೂಲ ಹೇಗಿರುತ್ತೋ ಹಾಗೆ. ಈ ಸೇವೆಗಳನ್ನು ಮಾಡುವಾಗ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನು ಹಾಕ್ಕೊಂಡು ಮಾಡಬೇಕು. ಈಗ ಹೇಳಿರುವಂಥ ಎಲ್ಲ ಸೇವೆಗಳು ರಾಯರಿಗೆ ತುಂಬ ಪ್ರಿಯವಾದ ಸೇವೆಗಳು. ಮುಖ್ಯವಾಗಿ ರಾಯರ ಮೇಲೆ ನಂಬಿಕೆ, ಶ್ರದ್ಧೆ, ಭಕ್ತಿ ಇರಬೇಕು, ಖಂಡಿತ ಒಳ್ಳೆಯದಾಗತ್ತೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ಪ್ರತಿಯೊಂದು ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. Thank you.